ಇಬ್ರಾಹಿಂಪುರ ಗ್ರಾಮದಲ್ಲಿ ಶ್ರೀ ಸಾಯಿಬಾಬಾ ಅವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದಂಥ ಇವತ್ತು ನಿನ್ನೆ ನಡೆದಂಥ ಸಾಮೂಹಿಕ ವಿವಾಹ ಮತ್ತು ಇವತ್ತು ಧಾರ್ಮಿಕ ಮತ್ತು ಸಂಗೀತ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ವಂದಿಸುತ್ತಾ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತ ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಕನ್ನಡ ಚಲನಚಿತ್ರದ ಯುವಕರ ಕಣ್ಮಣಿಯಾಗಿರ್ತಕ್ಕಂಥ ರವಿಚಂದ್ರನ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಹಿರಿಯರೇ, ತಾಯಂದಿರೇ, ಅಕ್ಕ ತಂಗಿಯರೇ, ಈಗಾಗಲೇ ಶರಣು ಗದ್ದಿಗೆಯವರು ಮಾತಾಡಿದಾಗೆ ಈ ಭಾಗದಲ್ಲಿ ಸಾಯಿಬಾಬಾ ಮಂದಿರ ಕಟ್ಟುವ ಮುಖಾಂತರ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಜನರ ಮನಸ್ಸಿನಲ್ಲಿ ಛಾಪ್ ಮೂಡಿಸ್ತಕ್ಕಂಥ ಕೆಲಸ ಆತ್ಮೀಯ ಸೌರದಾದ ಮಹಾರಾಜ್ ದಿಗ್ಗಿಯವರು ಮಾಡಿದ್ದಾರೆ. ಯಾಕಂದ್ರೆ ಸಣ್ಣ ಮಾತಲ್ಲ, ದೊಡ್ಡ ಪ್ರಮಾಣದ ಮಂದಿರ ಕಟ್ಟಬೇಕಾದ್ರೆ ಒಂದು ಸಂಕಲ್ಪವನ್ನು ಅವ್ರು ಮಾಡಿದ್ದಾರೆ. ಇವತ್ತು ಸಣ್ಣ ವಯಸ್ಸಿನಲ್ಲಿ ಬೆಂಗಳೂರು ಸೇರಿ ಇವತ್ತು ಜನರ ಮನಸ್ಸಿನಲ್ಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಏನು ಪರಿಕಲ್ಪನೆ ಅವ್ರ ಮನಸ್ಸಿನಲ್ಲಿ ಬಂದಿದೆ, ಇದು ಸಣ್ಣ ಮಾತಲ್ಲ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಏನಾದರೂ ಮಾಡ್ಬೇಕಂದ್ರೆ ಭಾಳ ಹಿಂದೆ ಮುಂದೆ ವಿಚಾರ ಮಾಡ್ತೀವಿ. ಇವತ್ತು ಈ ಒಂದು ದೊಡ್ಡ ಭವ್ಯವಾದ ಮಂದಿರ ಈ ಭಾಗದಲ್ಲಿ ತರುವ ಮುಖಾಂತರ ಇವತ್ತು ನಮ್ಮೆಲ್ಲರಿಗೂ ಕೂಡ ಸಾಯಿಬಾಬಾನ ದರ್ಶನ ಇವತ್ತು ಹತ್ತಿರದಿಂದ ಮಾಡ್ತಕ್ಕಂಥ, ಸಮೀಪ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನನ್ನ ಪರವಾಗಿ, ಅವರ ಪರವಾಗಿ ಮತ್ತು ನಿಮ್ಮ ಪರವಾಗಿ ಅವರಿಗೆ ತುಂಬ ತುಂಬ ಹೃದಯ ಧನ್ಯವಾದ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.